ಚಿಕ್ಕಬಳ್ಳಾಪುರ ಲೋಕಸಭೆ ಕ್ಷೇತ್ರದ ಚುನಾವಣಾ ಅಂಗವಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಡಿಕೆ ಕಲ್ಯಾಣ ಮಂಟಪದಲ್ಲಿ ನಡೆದ ಚುನಾವಣಾ ಪ್ರಚಾರ ಮತ್ತು ಕಾರ್ಯಕರ್ತರ ಸಭೆಯಲ್ಲಿ ಶಾಸಕ pradeep eshwar ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ರಕ್ಷಾ ರಾಮಯ್ಯ ಅವರನ್ನು 3 ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ಲಿಸುತ್ತೇವೆ ಎಂದರು. ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ pradeep eshwar ಅವರು bjp ಅಭ್ಯರ್ಥಿಯಾದ ಸುಧಾಕರ್ ವಿರುದ್ಧ ವಾಗ್ದಾಳಿ ನಡೆಸಿ, ಕಾಂಗ್ರೆಸ್ ಪಕ್ಷವು 5 ಗ್ಯಾರಂಟಿಗಳನ್ನು ನೀಡಿದ್ದು ಚಿಕ್ಕಬಳ್ಳಾಪುರ ಲೋಕಸಭಾ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಲಿದ್ದಾರೆ ಎಂದರು.
ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರ ಪರವಾಗಿ ಮತ ಯಾಚನೆಗೆ ಬಂದಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ MS Ramaiah ಕುಟುಂಬದ ಕುಡಿ, ನನ್ನ ಅಣ್ಣ, ಯುವಕರ ಆಶಾಕಿರಣ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಭವಿಷ್ಯ ರಕ್ಷಾರಾಮಯ್ಯ ಅವರು. ಯಲಹಂಕ ಕ್ಷೇತ್ರದ ಜನತೆಯನ್ನ, 8 ಅಸೆಂಬ್ಲಿ ಕ್ಷೇತ್ರದ ಜನತೆಯನ್ನ ನನಗೊಂದು ಅವಕಾಶ ಕೊಟ್ಟು ಗೆಲ್ಸಿದ್ರಿ. ಇವತ್ತು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ನಾನು ಮನೆ ಮನೆಗೆ ಹೋಗಿ ಕಷ್ಟ ಕೇಳಿ, ಮನೆ ಮನೆಗೆ ಒಂದು QR code ಕೊಟ್ಟು ಅವ್ರು ಆನ್ಲೈನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರು, ನಾನೇ ಕಾಲ್ ಬ್ಯಾಕ್ ಮಾಡಿ 24x7 free ambulance service ಕೊಟ್ಟು ಪ್ರತಿದಿನ ಜನಕ್ಕೆ ಸ್ಪಂದಿಸ್ತಿದ್ದೀವಿ. ನಮ್ಮ ಅಣ್ಣನಿಗೂ ಒಂದು ಅವಕಾಶ ಮಾಡಿಕೊಡಿ, ನಮ್ಮ ರಕ್ಷಾ ಅಣ್ಣ ಗೆಲ್ತಾರೆ ಖಂಡಿತವಾಗೂ. ನಮ್ಮ ಪಾರ್ಟಿ MLA, ನಮ್ಮ ಪಾರ್ಟಿ MP ಇದ್ದಾಗ ಯಾವುದೇ ಒಂದು ಯೋಜನೆಗಳನ್ನ ಬೇಗ ತರ್ಬೋದು, ಅನುಷ್ಠಾನಗೊಳಿಸ್ಬೋದು ಅನ್ನೋದು ನಮ್ಮ ಭರವಸೆ. ಸೊ ಎಲ್ಲ ನಾನು ಬಡವ್ರನ್ನ ಕೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ರಕ್ಷಾ ಅಣ್ಣನ್ಗೆ ಓಟ್ ಹಾಕಿ ಲೋಕಸಭೆಗೆ ಕಳಿಸ್ಕೊಡಿ ಅಂತ ನಾನು ವಿನಂತಿಸ್ತೇನೆ. ನೋಡಿ, ನಮ್ಮ ಸುಧಾಕರ್ ಅವರು ಯಾರ ವಿಶ್ವಾಸವನ್ನು ಉಳಿಸ್ಕೊಂಡಿಲ್ಲ. ಈಗ ನಾವು ವಿರೋಧ ಮಾಡೋದ್ರು ವಿರೋಧ ಪಕ್ಷ ಓಕೆ ಓಕೆ, ಅವ್ರ ಪಕ್ಷದಲ್ಲೇ ಮೊನ್ನೆ ಯಲಹಂಕ ಅಲ್ಲಿ ಕೋವಿಡ್ ಕಳ್ಳ ಅಂದ್ರು, BJP ಅಂತಿದಾರಲ್ಲ. ನಾವಾದ್ರೂ 2200 ಕೋಟಿ ಆರೋಪ ಮಾಡ್ತಿದ್ವಿ, ಯತ್ನಾಳ್ ಸಾಹೇಬ್ರು 40 ಕೋಟಿ 40,000 ಕೋಟಿ ಆರೋಪ ಮಾಡಿದ್ರಲ್ಲ. ನಾನು ಹೇಳೋದು ಇದು ಗೌರ್ಮೆಂಟ್ ದಾಖಲೆಲ್ಲೂ ಪ್ರೂವ್ ಆಗಿದೆ ಅಲ್ಲ. ಈಗ ನಾವು ಇದು ಮಾಡಿದ್ರೆ ನೀವು ರಾಜಕೀಯ ಅನ್ಬೋದು, BJP ಹೇಳ್ತಾ ಇದಾರಲ್ಲ. ಸೊ ಇದ್ರ ಅರ್ಥ ಏನು ಅಂದ್ರೆ ಸುಧಾಕರ್ ಅವ್ರಿಗೆ ಗೆಲ್ಲೋ ಚಾನ್ಸ್ ಇಲ್ಲ. ನಾನು ಅವ್ರಿಗೆ ಅಡ್ವೈಸ್ ಏನು ಅಂದ್ರೆ, ಮೊನ್ನೆ ಸೋತಿದ್ರು, ಸೋತಾಗ ತೆಪ್ಪಗಿರ್ಬೇಕು ಒಂದು 5 ವರ್ಷ, ಆ ಥರ ಪಟ್ಟು ತೀರ್ಮಾನ ತಗೋಬಾರ್ದು. ಈಗ ಮತ್ತೆ ಮತ್ತೆ ಈ ಸೋಲನ್ನ ನೋವು ಮರೆಯಕ್ಕೆ ಇನ್ನೊಂದು 6 ತಿಂಗಳು ಡಿಪ್ರೆಸ್ ಆಗ್ತಾರೆ, ಅದೇ ನನಗೆ ಬೇಜಾರು.
ಈ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಅಭ್ಯರ್ಥಿ ರಕ್ಷಾ ರಾಮಯ್ಯ, ಯಲಹಂಕ ಕಾಂಗ್ರೆಸ್ ಮುಖಂಡ ಕೇಶವರಾಜಣ್ಣ, ಮಾಜಿ ಶಾಸಕರು ಪ್ರಸನ್ನಕುಮಾರ್, ಚಿಕ್ಕಬಳ್ಳಾಪುರ ಶಾಸಕ pradeep eshwar, ಕೆಪಿಸಿಸಿ ನೂತನ ಪ್ರಧಾನ ಕಾರ್ಯದರ್ಶಿ ಗೋಪಾಲಕೃಷ್ಣ, ಕಾಂಗ್ರೆಸ್ ಮುಖಂಡರಾದ ಜೈರಾಮ್, ಕೆಪಿಸಿಸಿ ಸದಸ್ಯರಾದ ಶಶಿಕುಮಾರ್ ಮತ್ತು ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಜಿ ಸಂಧ್ಯಾ, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಮೀನಾ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಜ್, MNN news.
Mendu news network, ಸತ್ಯದ ಕನ್ನಡಿ.